ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ.
ಲಯನ್ಸ್ ಕ್ಲಬ್ ಮತ್ತು ಇನಾಯತ್ ಅಲಿ ಅಭಿಮಾನಿ ಬಳಗ ಹಾಗೂ ನಮ್ಮ Prashanth Netralaya, KMC hospital, blood donors ಇವರೆಲ್ಲರೂ ಸೇರಿ ಇವತ್ತೊಂದು ಉತ್ತಮವಾದ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ನಾನು ಇದಕ್ಕಾಗಿ ಇಂಥ ಒಂದು ಉತ್ತಮ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಇವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗಿಯೂ ಒಂದು ಉತ್ತಮವಾದ ಎಲ್ಲರಿಗೂ ಮನಮೆಚ್ಚುವಂತಹ ಕಾರ್ಯಕ್ರಮ, ಅದಕ್ಕಾಗಿ ನಾನು ವಂದಿಸ್ತಾ ಇದ್ದೇನೆ. ನನ್ನ ಸಹೋದರರು ತುಂಬ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಬೇರೆ ಬೇರೆ ಕಡೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ನಾನು ಅವರ ಅಭಾರಿಯಾಗಿದ್ದೇನೆ. ಅವರ ಋಣವನ್ನು ಯಾವ ರೀತಿ ತೀರಿಸಬೇಕೆಂಬುದು ನನಗೆ ಅರ್ಥ ಆಗ್ತಿಲ್ಲ. ನಿಜವಾಗಿ ತುಂಬ ಖುಷಿಯಾಗಿದೆ ಇವತ್ತಿನ ಕಾರ್ಯಕ್ರಮ ನೋಡಿ. ಇದು ಜನರಿಗೆ ಸ್ಪಂದಿಸುವಂಥ ಕಾರ್ಯಕ್ರಮ. ನಿಜವಾಗಿ ಈ ಕಾರ್ಯಕ್ರಮ ಹುಟ್ಟುಹಬ್ಬ ಅಂತ ಅಲ್ಲ, ಎಲ್ಲ ಟೈಮ್ ಸಮಯದಲ್ಲಿ ಆಗ್ತಾ ಇರಬೇಕೆಂಬುದು ನನ್ನ ಒಂದು ಬಯಕೆಯಾಗಿದೆ. ಬದುಕುವುದು 3 ದಿನ, ಆದರೆ ಒಳಿತು ಮಾಡು ಮನುಷ್ಯ, ಒಳಿತು ಮಾಡು ಮನುಷ್ಯ, ನೀನಿರುವುದು 3 ದಿನ ಅಂತ ಒಂದು ಮಾತಿದೆ. ಅದೇ ರೀತಿ 3 ದಿನದ ಬದುಕಿನಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಎಂಬುದನ್ನು ಇವತ್ತಿನ ಯುವಕರೆಲ್ಲ ಸೇರಿ ನಮಗೊಂದು ಪಾಠ ಕಲಿಸಿದ್ದಾರೆ. ನಿಜವಾಗಿ ನಾವೆಲ್ಲ ಸೇರಿ ಈ ಭಾಗಕ್ಕೆ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಆಗೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ. ಮತ್ತು ನಮ್ಮ ಸುರತ್ಕಲ್ ಬ್ಲಾಕ್ ಇವರು ಇನಾಯತ್ ಅಲಿ ಅವರ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ನಮ್ಮ ಝಾರಾ ಪ್ಲಾಜಾದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಅಂದರೆ ಎಲ್ಲ ಸಂಘ ಸಂಘಟನೆ ಮಹಿಳಾ ಸಂಘಟನೆಗಳೆಲ್ಲ ಸೇರಿ ನಾವು ತುಂಬ ಹೃದಯದಿಂದ ಅವರಿಗೆ ಆಶೀರ್ವಾದ ಮಾಡಿದ್ದೇವೆ ಕೂಡ. ಅದೇ ರೀತಿ ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಸಾರ್ವಜನಿಕವಾಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ Kannada ಕಣ್ಣಿನ ಪರೀಕ್ಷೆ ಹಾಗೂ ಬ್ಲಡ್ ಡೊನೇಟ್ ಹಾಗೆ ಎಲ್ಲ ಥರದ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ನಾವು ಏರ್ಪಡಿಸಿದ್ದೇವೆ. ಹಾಗಾಗಿ ಇನಾಯತ್ ಅಲಿ ಅಂತ ಅವರು ಇನ್ನೂ ಕೂಡ ಈ ಭಾರತ ದೇಶಕ್ಕೆ ಅಗತ್ಯ ಇದೆ. ಅದಲ್ಲದೆ ನಮ್ಮ ಬ್ಲಾಕಿಗೆ ಇನ್ನೂ ಕೂಡ ಮುಂದೆಯೂ ಇನಾಯತ್ ಅಲಿ ಅವರೇ ಇರಬೇಕು ಅಂತೇಳಿ, ಬರಬೇಕು, ಗೆದ್ದು ಬರಬೇಕು ಅಂತೇಳಿ ಹೇಳುವಂಥ ಆಸೆ ನಮ್ಮದು. ಆದರೆ ಇಂಥ ಜನ ಸಾಮಾನ್ಯರಲ್ಲಿ ಹುಡುಕಿದ್ರು ಇಂಥವರು ಸಿಗಲಿಕ್ಕೆ ತುಂಬ ಕಷ್ಟ ಇದೆ. ಆದರೆ ಜನರಿಗೆ, ಬಡವರಿಗಾಗಿ ಅವರ ಸ್ಪಂದನೆ, ಮಿಡಿದ ಹೃದಯಗಳುಂಟಲ್ಲ, ಅದನ್ನು ನಾವು ತುಂಬ ಶ್ಲಾಘಿಸ್ತೇವೆ. ಎಲ್ಲ ನಮ್ಮ ಮಹಿಳಾ ಸುರತ್ಕಲ್ ಬ್ಲಾಕ್ ಹಾಗೂ ಗುರುಪುರ ಬ್ಲಾಕಿನ ಎಲ್ಲ ಮಹಿಳೆಯರು ಸೇರಿ ಇವರಿಗೆ ಇನ್ನೂ ದೇವರು 100 ಕಾಲ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಇವರ ಸಂಸಾರವನ್ನು ನೆಮ್ಮದಿಯಿಂದ ಬಾಳುವಂತೆ ಇರಲಿ ಅಂತೇಳಿ.
Congress ಕೆಪಿಸಿಸಿ ಕಾರ್ಯದರ್ಶಿ ಇನಾಯತ್ ಅಲಿ ಆರ್ನ ಪುಟ್ಟುದಿನ ದಿನತ ಎಂಕುಲು ಶುಭಾಶಯನ ಆಶಯೊಂದುಲ್ಲ. ಎಂಕುಲು ಮಾತೆರ್ಲ ಸೇರ್ದು ಆರೊಂಜಿ ಬಡವರ ಬಂದು ಅಂಚದತ್ರ ಎಂಕುಲು ಅರ್ನ ಪಿರ ಮಸ್ತ್ ಆರೆಗೋಸ್ಕರ ಮಸ್ತ್ ಏಪಲ ದೇವರ ನಟೊಂದುಲ್ಲ. ನನ ಆರು ದುಂಬುಗಾರು MLA ಅವಡು ಬೊಕ್ಕ ಆರೆನ ಎಂಕಲ್ನ ಸುರತ್ಕಲ್ ಗುರುಪುರ Congress ನೇತ ಆರು ಒಂಜಿ MLA ಆಂಡ ಪ್ರತಿ ಪಾಪದಕ್ಲಿಗೆಲ್ಲ ಒಂಜಿ ಬಾರಿ ಉಪಕಾರ ಇತ್ತಿನಂದು. ಅಂಚಾದ ದೇವರ ಅರೆಗೆ ಆಶೀರ್ವಾದ ಮಲ್ತದ ದಿನ ಆರ್ನ ಪ್ರತಿಯೊಂಜಿ ಹೆಜ್ಜೆ ಹೆಜ್ಜೆಗೆ ಅರೆಗೆ ಆಶೀರ್ವಾದ ಮಲ್ತದ ಆರು ದಿನ ದಿನಕ್ಕೂ ಜನಕುಲೆನ ಒಂಜಿ ಕಾರ್ಯಕ್ರಮ ಇಂಚೆನೆ ದೀದ್ ಬೊಕ್ಕ ಆರ್ನ ಈ ನೆಟ್ ಒಂಜಿ ಹುಟ್ಟುಹಬ್ಬದ ನೆಟ್ ಪ್ರತಿ ಮನುಷ್ಯ ಪ್ರತಿ ಜನಕ್ಕುಲ್ಲ ಮಾತ್ರ ಭಾರಿ ಸಂತೋಷಡು ಮೂರು ಬ್ಲಡ್ ಡೊನೇಟ್ ದೀದಿತ್ತೇರು. ಅವನ್ನ ಮಾತ್ರ ಬ್ಲಡ್ ಡೊನೇಟ್ ಮಲ್ತದೆ ಅರೆಗು ಆಶೀರ್ವಾದ ಕೊರ್ದು ಪ್ರತಿ ಜನಕ್ಕುಲ್ನ ಹಿಡ್ದತ್ರ ಅರೆಗ್ ಪ್ರತಿ ದಿನಲ ಈ ನಮ್ಮ ಜನಸ್ಪಂದನೆ ತಿಕ್ಕೊಡೊಂದು ಎಂಕುಲು ಏಪಲ ಆ ದೇವರ ನಟ್ಟೊಂದುಲ್ಲ. ನನ್ನಲ ದೇವರ ಅರೆಗೆ ಎಡ್ಡೆ ಮಲ್ಪಾಡೆ ಆರ್ನ ಆರೋಗ್ಯ ಅತ್ತಂಡ ಆರ್ನ ಬಿಸ್ನೆಸ್ the ಆಯ್ತ ಒತ್ತಲ ಪ್ರತಿಯೊಂದು ಎಟ್ಲ ಆರೆಗೆ ದೇವರು ಮುನ್ನಡೆ ಕೊರಡೊಂದು ಎಂಕುಲು ಆಶೀರ್ವಾದ ಆರ್ಚನಲ್ಲ.
ಇನಾಯತ್ ಅಲಿ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ ಹಾಗೂ ದೇವರ ಆಶೀರ್ವಾದವನ್ನು ಕೋರ್ತೇನೆ. ಮುಂದಿನ ಚುನಾವಣೆಯಲ್ಲಿ ಅವರು ವಿನ್ನಾಗಿ ಬರಲಿ, ದೇವರು ಆಶೀರ್ವಾದಿಸಲಿ. ಯಾಕೆಂದರೆ ಅವರು ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಸೈಲೆಂಟ್ ಒಳ್ಳೆ ಮನುಷ್ಯ. ಅದಕ್ಕಾಗಿ ನಮ್ಗೆ ತುಂಬ ಖುಷಿಯಾಗಿದೆ. ಅದಕ್ಕೆ ಅವರಿಗೆ ದೇವರ ಆಶೀರ್ವಾದ ಕೊಟ್ಟು ಅವರು ಮುಂದಿನ ದಿನದಲ್ಲಿ ವಿನ್ ಆಗಲಿ ಅಂತ ವಿಶ್ ಮಾಡ್ತೇನೆ. ಅವರಿಗೆ ದೇವರ ಆಶೀರ್ವಾದ ಕೊಡಲಿ ಅಂತ ವಿಶ್.